ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏಳು ಕೋಟಿ ರೂಪಾಯಿ ದರೋಡೆ ಮಾಡ್ಕೊಂಡು ಹೋಗಿರುವಂಥದ್ದು ಸರ್ ಅದು.
ಅಣ್ಣ ಅಣ್ಣ ಹಿಂಗೆ
ಯಾರು ಏನು ಅಂತೇಳಿ ಇಲ್ಲಿವರೆಗೆ ಏನಾದರೂ ಗೊತ್ತಾಗಿತ್ತು?
ಇನ್ಸಿಡೆಂಟ್ ಈಗ ಮಧ್ಯಾಹ್ನ ರಿಪೋರ್ಟ್ ಆಗಿದೆ ನಮ್ಮ ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲಿ. ನಮ್ಮ ಟೀಮ್ಸ್ ಅವರು ಅವ್ರಲ್ಲಿ ಸೀನಿಯರ್ ಆಫೀಸರ್ಸ್ ಹೋಗಿದ್ದಾರೆ ಅಲ್ಲಿಗೆ. ಅವರು ಮಾಹಿತಿ ಆ, ಸಂಗ್ರಹಿಸ್ತಾ ಇದ್ದಾರೆ ಅವರು. ಬಟ್ ಯಾವುದು ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಏನು ಮಾಹಿತಿ ಇತ್ತು, ಆ ಪ್ರಕಾರ ನಾವು ನಾಕಾಬಂದಿ ಮಾಡಿದ್ದೀವಿ ಮತ್ತು ಅಲ್ಲಿ ಚೆಕಿಂಗ್ ನಡೀತಾ ಇದೆ. ಆ, ಇಲ್ಲಿವರೆಗೆ ಮ- ಮಾಹಿತಿ ಪ್ರಕಾರ ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ಗೆ ಕ್ಯಾಶ್ ಮೂವ್ ಮಾಡ್ತಿದ್ರು. ಆ ಟೈಮಲ್ಲಿ ಇದು ಏಳು ಕೋಟಿದು ಅವ್ರ ಕಡೆ ಕ್ಯಾಶ್ ವ್ಯಾನಿಂದ ಶಿಫ್ಟ್ ಮಾಡಿ ಬೇರೆ ಬೇರೆ ಗಾಡೀಲಿ ತೊಗೊಂಡು ಹೋಗಿದೆ ಅಂತ ಮಾಹಿತಿ ಬಂದಿದೆ.
ಹ್ಞೂ ಹ್ಞೂ
ಸದ್ಯಕ್ಕೆ ಇನ್ವೆಸ್ಟಿಗೇಷನ್ದು ಏನೇನು ಕ್ಲೂಸ್ ನಮಗೆ ಬಂದಿದೆ, ಅದ ಆಧಾರ ಮೇಲೆ ನಾವು ವರ್ಕೌಟ್ ಮಾಡ್ತಾಯಿದ್ವಿ. ನೋಡಬೇಕು, ಈಗ ನಮ್ಮ ಟೀಮ್ಸ್ ಎಲ್ಲ ಕಳೀತಾರೆ.
ಸರ್, ಈಗ ನೀವು ಪರಿಶೀಲನೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಎಷ್ಟು ಜನ ಬಂದಿದ್ರಂತೆ, ಏನು ಕತೆ?
ಯಾವ ಟೈಮಿಗೆ ಆಯಿತು ಸರ್?
ನಾನೀಗ ಹೇಳಿದ್ರೆ ನಮ್ಮ senior officers, joint commissioner crime West ಅವರು ಎಲ್ಲ ಅಲ್ಲಿ ಅಲ್ಲೇ ಇದ್ದಾರೆ ಈಗ. ಯಾಕೆಂದರೆ ಇನಿಷಿಯಲಿ ಆ ಡ್ರೈವರ್ ಅವರು ಕೆಲವು ಸ್ಟೇಟ್ಮೆಂಟ್ ಬೇರೆ ಟೈಪ್ ಕೊಟ್ಟರು ಮತ್ತು ಬೇರೆ ಕೊಡ್ತಾ ಇದ್ದಾರೆ ಅವರು. ಸೊ ಎಲ್ಲ ಪೂರ್ತಿ ಸ್ಟೇಟ್ಮೆಂಟ್ ಅದಾದ ಮೇಲೆ ನಾವು ಒಂದು ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಆದರೂ ಕೆಲವು ಆಲ್ರೆಡಿ ಮಾಹಿತಿ ನಮಗೆ ಏನೋ ಬಂದಿತ್ತು, ಆ ಆಧಾರ ಮೇಲೆ ನಾವು ನಾಕಾಬಂದಿ ಮಾಡಿದ್ದೀವಿ ಮತ್ತು ಅಲ್ಲಿ ನಮ್ಮ ಪೊಲೀಸ್ ಟೀಮ್ಸ್ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಆ, ಎಲ್ಲ ನಾವು ಆ, ಈ- ಈ ಕೇಸಲ್ಲಿ ಇದು ಸಿಗುವಾಗ
ಸರ್, ಅವ್ರು ಹೇಳೋ ಪ್ರಕಾರ ಅಲ್ಲಿ ದಾಳಿ ಮಾಡಿ ಅವರನ್ನು ಹೆದರಿಸಿ ತಗೊಂಡು ಹೋಗಿರುವಂಥದ್ದು ಅಥವಾ ಹೇಗೆ ಸರ್?
ನಾನು ನಿಮ್ಗೆ ಹೇಳಿದ್ರೆ ಈಗ, ಯಾಕೆಂದರೆ ಕೇಸ್ ಈಗ ರಿಜಿಸ್ಟರ್ ಆಗ್ತಾ ಇದೆ. ಸೊ ಕಂಪ್ಲೇನೆಂಟ್ ಅವರು ಕರೆಕ್ಟಾಗಿ ಈಗ ಮಾಹಿತಿ ಇನಿಷಿಯಲಿ ಬೇರೆ ಕೊಟ್ಟರು, ಈಗ ಬೇರೆ ಕೊಡ್ತಾ ಇದ್ದಾರೆ ಅವರು.
ಹ್ಞೂ
ನೋಡಿಬಿಟ್ಟು ನಾವು ಕಂ ಕಂಪ್ಲೀಟ್ ಆದಾದಮೇಲೆ.
ಅಂದರೆ ಚಾಲಕನ
ಸರ್, ವೆಹಿಕಲಲ್ಲಿ ಗನ್ ಇತ್ತು ಅವ್ರ ಹತ್ರನೂ, ವೆಪನ್ಸ್ ಇತ್ತು ಸರ್. ಆದರೂ ಏನು ಅವರು ವೆಪನ್ಸ್ ಇತ್ತು ಅವ್ರ ಹತ್ರನೂ. ಆದರೂ ತುಂಬ ಸಸ್ಪೆಕ್ಟ್ ಇದೆ ಸರ್ ಪ್ರ ಇವ್ರನ್ನ ನೋಡಿದಾಗ.
ಅಲ್ಲ, ಈಗ ನಾವು ಏನು ಹೇಳಲಿಕ್ಕೆ ಪ್ರಶ್ನೆ ಇಲ್ಲ. ಏಳು ಕೋಟಿ ಹೋಗಿದೆ, ಅದು ನಿಜ ಕಾಣ್ತದೆ. ಅದು ಹೇಗೆ ಹೋಯಿತು, ಏನು ಹೋಯಿತು, ಅದರ ಬಗ್ಗೆ ಯಾರ ಹಿಂದೆ ಇದ್ದಾರೆ ನಾವು ಪತ್ತೆ ಮಾಡ್ತೀವಿ.
ಸರ್, ಅದರಲ್ಲಿ ಇದ್ದಿದ್ದು ಏಳು ಕೋಟಿ ಏನಂತಂದು ಹೇಳಿರೋದ?
ಏಳು ಕೋಟಿ ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಬಂದಿದೆ. ಎಕ್ಸಾಕ್ಟ್ ಅಮೌಂಟ್ ಕೂಡ ನಮ್ಮ ಲಿಖಿತಾಗಿ ಯಾವುದು ಕೊಟ್ಟಿಲ್ಲ. ಯಾಕೆಂದರೆ ಅವರು ಟೀಮ್ ಅವರು ನಮಗೆ ಇನ್ಫಾರ್ಮ್ ಮಾಡಿದರು ಲೇಟಾಗಿ.
ಹ್ಞೂ ಹ್ಞೂ.
ಈಗ ಸದ್ಯಕ್ಕೆ ಸಿದ್ದರಾಮಪುರ ಸ್ಟೇಷನಲ್ಲಿ ಎಲ್ಲ ನಡೀತಾ ಇದೆ ಕೆಲಸ. ಓಕೆ.
ಸರ್, ಇಂಗ್ಲೀಷಲ್ಲಿ ಒಂದು.
ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.